ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ವಡ್ 35 ನ್ಯೂಸ್. ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂದಾಖಲೆಗಳ ಇಲಾಖೆ ಮತ್ತು ಚಳಕಾಪುರ ಗ್ರಾಮ ಪಂಚಾಯತ್ ಸಂಯುಕ್ತಾಶ್ರಯದಲ್ಲಿ ಸ್ವಾಮಿತ್ವ ಯೋಜನೆಯ ಅರಿವು ಮೂಡಿಸುವ ಕಾರ್ಯಕ್ರಮ ತಾಲೂಕಿನ ನೆಲವಾಡ ಗ್ರಾಮದಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ಸಭೆಯನ್ನು ಉದ್ದೇಶಿಸಿ ಭೂದಾಖಲೆಗಳ ಸಹಾಯಕ ನಿರ್ದೇಶಕರಾದ ಶ್ರೀ ಸುನೀಲಕುಮಾರ್ ಮಾಶೆಟ್ಟಿ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಸಾರ್ವಜನಿಕರ ಆಸ್ತಿಗಳನ್ನು ಡಿಜಿಟಲ್ ಖಾತೆಯ ವ್ಯಾಪ್ತಿಯಲ್ಲಿ ತರುವ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಪ್ರತಿ ಮನೆ ಮನೆಗೂ ತೆರಳಿ ಸೂಕ್ತ ದಾಖಲೆ ಪಡೆದುಕೊಂಡು ಆಸ್ತಿಗಳನ್ನು ಡಿಜಿಟಲೀಕರಣ ಮಾಡುತ್ತಿದ್ದು, ಮುಂದಿನ ದಿನಗಳಲ್ಲಿ ಸರ್ಕಾರಿ ಹಾಗೂ ಸಂಘ ಸಂಸ್ಥೆಗಳ ಸಹಾಯ ಪಡೆಯಲು ಸಾಧ್ಯ. ಹಾಗಾಗಿ ಪ್ರತಿಯೊಬ್ಬರೂ ತಮ್ಮ ಆಸ್ತಿಯನ್ನು ಡಿಜಿಟಲೀಕರಣ ಮಾಡಿಕೊಳ್ಳಬೇಕು ಎಂದು ನುಡಿದರು. ಗ್ರಾಮದ ಮುಖಂಡರಾದ ರಾಜ್ಕುಮಾರ್ ತೊಗರೆ ಮಾತನಾಡಿ, ಕೇಂದ್ರ ಸರ್ಕಾರದ ಯೋಜನೆಗಳೊಂದಾದ ಸ್ವಾಮಿತ್ವ ಯೋಜನೆಯಾಗಿದ್ದು, ಈ ಯೋಜನೆಯ ಲಾಭವನ್ನು ಗ್ರಾಮಸ್ಥರು ಸದುಪಯೋಗ ಪಡೆದುಕೊಳ್ಳಬೇಕೆಂದು ವಿನಂತಿಸಿದ್ದರು. ಕಾರ್ಯಕ್ರಮದಲ್ಲಿ ದಿಲೀಪಕುಮಾರ್, ತಪಾಸಕರು ಶ್ರೀಮತಿ ತಬ್ಸುಂ ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ದೇವೇಂದ್ರಕುಮಾರ ಸೇರಿದಂತೆ ಪಂಚಾಯತ್ ಸದಸ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಸಹಶಿಕ್ಷಕ ಶಶಿಕಾಂತ ನಿರೂಪಿಸಿದರು. ಮುಖ್ಯ ಶಿಕ್ಷಕ ಧೂಳಪ್ಪ ಹೂಗಾರ ಸ್ವಾಗತಿಸಿ ವಂದಿಸಿದರು.
ಗಾಡಿಗಳಾಗ್ಲಿ ಬಸ್ಗಳಾಗ್ಲಿ ಏನೂ ಇರಲಿಲ್ಲ, ಅವ್ರು ನಡ್ಕೊಂಡು ಹೋಗೋರು ಜನಗಳು. ಸೊ ಅವಾಗ ಒಂದು ಕಾಲ್ದಾರಿ, ಒಂದು ಬಂಡಿ ದಾರಿ, ಆ ರೀತಿಯಾಗಿ ಏನ್ ಜನ ಉಪಯೋಗ ಮಾಡ್ತಿದ್ರು ಅದನ್ನ ಒಂದು ಗ್ರಾಮ ನಕಾಶೆ, ನಿಮ್ಮ ನೆಲವಾಡ ಜನ ಏನೇನು ಉಪಯೋಗ ಮಾಡ್ತಿದ್ರು ಆ ನೆಲವಾಡ ಗ್ರಾಮ ನಕ್ಷೆ ಒಳಗಡೆ ತಗೊಂಡ್ ಬಂದ್ಬಿಟ್ಟಿದ್ರು. ತಗೊಂಡ್ ಬಂದ ನಂತರ ನಿಮ್ ಪ್ರತಿಯೊಂದು ಜಮೀನು ಏನ್ ರೈತ ಬಾಂಧವರಿದ್ರು, ಅವ್ರ ಹೊಲಗಳಿತ್ತು, ಎಲ್ಲ ಅಳತಿ ಮಾಡಿ ಒಂದೊಂದು ಸರ್ವೆ ನಂಬರ್ ಅವ್ರು ಎಷ್ಟು ಕಬ್ಜ ಇತ್ತು ಆ ಸರ್ವೆ ನಂಬರ್ ಪ್ರಕಾರ ಎಕರೆ ಗುಂಟೆ ಕೊಟ್ಟು ಈಗ ಆ ಜಮೀನಿಗೆ ಒಂದು ದಾಖಲೆ ಬರ್ತಿದೆ. ಸೊ ಆ ದಾಖಲೆಯನ್ನ ಈಗ ಯಾರಾದ್ರೂ ನಿಮ್ಗೆ ಆ ಜಮೀನ್ ಬಗ್ಗೆ ಏನಾದ್ರು ತಕರಾರು ಪ್ರಾರಂಭ ಆಯ್ತು ಅಥವಾ ಅಲ್ಲಿ ಯಾರಾದ್ರೂ ನಿಮ್ ಜಮೀನನ್ನ ಬೇರೆಯವ್ರು ಯಾರಾದ್ರೂ ಕಟ್ಟಿ ಹೊಡೆದ್ರು ಎಲ್ಲಿ ಬರ್ತೀರಾ? ಸೀದಾ ನಮ್ಮ ತಹಸೀಲ್ ಆಫೀಸ್ ಬರ್ತೀರಾ, ಸರ್ವೆ ಆಫೀಸಿಗೆ ಬರ್ತೀರಾ, ಒಂದು ಗಿರಿದವ್ರಿಗೆ ಅಳತಿ ಕಟ್ರ ಅವ ಬಂದು ಅಳತಿ ಮಾಡ್ತಾನ ಅಂತ ಒಂದು ನಿಮ್ಗೆಲ್ಲರಿಗೂ ಗೊತ್ತದ. ಈ ಜಮೀನ್ ಅಳತಿ ಮಾಡಿ ನಮ್ಮ ಆಫೀಸಲ್ಲಿ ಹೆಂಗ್ ಬಂತು ಅದು ಗೊತ್ತಿರ್ಬೇಕಲ್ವಾ? ನಿಮ್ಮ ಹೊಲ ನಮ್ಮ ಆಫೀಸಲ್ಲಿ ಹೇಗ್ ಬರುತ್ತೆ ಅಳತಿ ಮಾಡೋದು? ಹಾಗಾಗಿ ಹಿಂದಕ್ಕೆ ನಿಮ್ ಕಾಲದಲ್ಲಿ ಇದೇ ತರ ಯೋಜನೆಗಳು ಬಂದಾಗ ಸರ್ಕಾರದ ವತಿಯಿಂದ ಪ್ರತಿಯೊಂದು ಜಮೀನು ಅಳತೆ ಮಾಡಿ ಅದಕ್ಕೆ ಸರ್ವೆ ನಂಬರ್ ಅಂತ ಕೊಟ್ಟು ಅದಕ್ಕೆ ದಾಖಲೆಗಳನ್ನ ನಿರ್ಮಾಣ ಮಾಡಿ ನಿಮ್ಮ ಹಿರಿಯರೆಲ್ಲಾನು ಸಹಕಾರ ಕೊಟ್ಟು ಮಾಡಿ ನಮ್ಮ ಕಚೇರಿಯಲ್ಲಿ ಇಟ್ಟಿರೋದ್ರಿಂದ ಇವತ್ತೊಂದು ದಿವಸ ನಿಮ್ಮ ಜಮೀನುಗಳು ಆ ದಾಖಲೆಗಳು ಕಾಪಾಡ್ತಾ ಇದ್ದಾವೆ. ಮತ್ತೆ ನಿಮ್ಗೆ ಯಾವುದೇ ರೀತಿಯಾದ ತಕರಾರು ಜಗಳಗಳು ಬರದೇ ಹಾಗೆ ಕಾಪಾಡ್ತಾ ಇರೋದೇ ಅದೇ ದಾಖಲೆಗಳು. ಸೊ ಆ ರೀತಿಯಾಗಿ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟ ಜಮೀನುಗಳನ್ನೆಲ್ಲ ಅಳತೆ ಮಾಡಿ ಈಗಾಗಲೇ ನಮ್ಮ ಸರ್ವೆ ಕಚೇರಿಯಲ್ಲಿ ಇದಾವೆ. ಸೊ ಹಾಗಾಗಿ ನಿಮಗೆ ಜಮೀನಿಗೆ ಸಂಬಂಧಪಟ್ಟಾಗೆ ಯಾವುದೇ ರೀತಿಯಾದ ತಕರಾರುಗಳು ಉದ್ಭವವಾದಲ್ಲಿ ಸಮಸ್ಯೆ ಬಗೆಹರೋದಕ್ಕೆ ಫಸ್ಟ್ ದಾಖಲೆನೇ ಫಸ್ಟ್ ಕೇಳೋದು. ಸೊ ಅದೇ ರೀತಿಯಾಗಿ ಈಗಾಗಲೇ 150 ವರ್ಷದ ಹಿಂದೆ ಸುತ್ತಮುತ್ತ ಇರತಕ್ಕಂಥ ಜಮೀನುಗಳು ಅಳತೆ ಮಾಡಿ ಜನವಸತಿ ಪ್ರದೇಶ ಇರೋದನ್ನ ಅಳತೆ ಮಾಡಕ್ ಆಗ್ಲಿಲ್ಲ. ಯಾಕೆ ಅಂದ್ರೆ ಅವಾಗಿನ ಟೆಕ್ನಾಲಜಿನೂ ಇರಲಿಲ್ಲ. ಬಯಲು ಪ್ರದೇಶ ಇರ್ತಕ್ಕಂಥ ಜಮೀನನ್ನು ಅಳತೆ ಮಾಡಿದ್ರು. ಮನೆಗಳು ಇರೋದನ್ನ ಏನ್ ಮಾಡಿದ್ರು, ಮನೆಗಳು ಇರ್ತಕ್ಕಂಥ ಸುತ್ತಮುತ್ತ ಹಿಂದೆ ಇರತಕ್ಕಂಥ ಜಮೀನಲ್ಲಿ ಅಳತೆ ಮಾಡಿ ಮಧ್ಯದಲ್ಲಿ ಏನ್ ಮನೆ ಇತ್ತು ಅದಕ್ಕೆ ಗ್ರಾಮ ಠಾಣ ಅಂತ ನಿಗದಿ ಮಾಡಿ ಒಂದು 60 ಎಕರೆ ಜಮೀನು ಅಂತ ಇಟ್ಬಿಟ್ಟಿದ್ದಾರೆ. ಅದ್ರ ಒಳಗಡೆ ಈಗ ಒಂದು 300 ಮನೆ, 200 ಮನೆ, ಒಂದು ನಿಮ್ಮ ನೆಲವಾಡು ಊರಿದೆ. ಆ ಊರೊಳಗಡೆ ಇರ್ತಕ್ಕಂಥ ಮನೆಗಳಿಗೆ ಯಾವುದೇ ರೀತಿಯಾದ ದಾಖಲೆಗಳು ತಯಾರು ಮಾಡಿಲ್ಲ ಅವಾಗಿನ ಕಾಲದಲ್ಲಿ. ಈಗ ನಮಗೆ ಒಂದು ಗ್ರಾಮ ಪಂಚಾಯತಿ ಅಂತಿದೆ. ಆ ಗ್ರಾಮ ಪಂಚಾಯತಿ ಒಳಗಡೆ ಒಂದು DCB register ಇದೆ, ಒಂದು ಅದ್ರೊಳಗಡೆ ನಿಮ್ದು ಹಿರಿಯರ್ದು ಒಂದು ಹೆಸರಿದೆ. ಬಟ್ ಅಳತೆ ನಿಮ್ದು ಹೊಲಗಳಿಗೆ ಹೆಂಗ್ ಅಳತೆ ಇದೆ ಹಂಗೆ ನಿಮ್ಮ ಮನೆಗಳಿಗೆ ಇಲ್ಲ. ಆ ಉದ್ದೇಶ ಇಟ್ಕೊಂಡು ಕೇಂದ್ರ ಸರ್ಕಾರ ಏನ್ ಮಾಡ್ತು, ಈಗಾಗಲೇ 150 ವರ್ಷದಿಂದ ನಮಗೆ ಗ್ರಾಮ ಠಾಣ ಅಂತ ನಿಗದಿಯಾಗಿದೆ. ಅದ್ರೊಳಗಡೆ ಇರ್ತಕ್ಕಂಥ ಮನೆಗಳಾಗ್ಲಿ, ಸರ್ಕಾರಿ ಕಟ್ಟಡಗಳಾಗ್ಲಿ, ರೋಡ್ ಆಗ್ಲಿ, ಯಾವುದೇ ಒಂದು ದಾಖಲೆಗಳು ಇಲ್ಲದೆ ಇರೋದ್ರಿಂದ ಕೇಂದ್ರ ಸರ್ಕಾರ ಏನ್ ಮಾಡ್ತು, ನಮ್ಮ ಕರ್ನಾಟಕ ಸರ್ಕಾರ ಸಹಭಾಗಿತ್ವದಲ್ಲಿ ಸ್ವಾಮಿತ್ವ ಯೋಜನೆ ಅಂದ್ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಪ್ರಾರಂಭ ಮಾಡ್ತು. ಪ್ರಾರಂಭ ಮಾಡಿರೋದ್ರಿಂದ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸ್ವಾಮಿತ್ವ ಯೋಜನೆ ಪ್ರಾರಂಭ ಮಾಡಿ ಅಂತ ಬಂದಿದ್ದ ನಿರ್ದೇಶನದ ಮೇರೆಗೆ ನಮ್ಮ ಬಾಲ್ಕಿ ಮೊದಲನೇದಾಗಿ 50 ಊರುಗಳು ನಮಗೆ ಈಗ ಬಂದಿದ್ದಾವೆ ಸ್ವಾಮಿತ್ವ ಯೋಜನೆ ಮಾಡಿ ಅಂತ. 133 ಇದೆ. ಮುಂದಿನ ದಿನಗಳಲ್ಲಿ ಅವು ಕೂಡ ಬರುತ್ತೆ. ಹಾಗಾಗಿ ಬಂದಿರೋದ್ರಿಂದ ನಾವು ಮೊದಲನೇದಾಗಿ ನಿಮ್ಮ ನೆಲವಾಡ ಗ್ರಾಮಕ್ಕೆ ಪ್ರಾರಂಭ ಮಾಡೋಣ ಅಂತ ಬಂದಿದ್ದೀವಿ. ಸೊ ಹಾಗಾಗಿ ಈ ಸ್ವಾಮಿತ್ವ ಯೋಜನೆಯಲ್ಲಿ ಹೇಗೆ ಅಳತೆ ಮಾಡ್ತಾರೆ ಅಂದ್ರೆ ಮೊದಲು ಹೇಳ್ಬಿಡ್ತೀನಿ. ಈಗಾಗಲೇ ನಿಮ್ಮ ಊರ್ ಮೇಲೆ ಒಂದು 2 ವರ್ಷದ ಹಿಂದೆ ಡ್ರೋನ್ ಹಾರ್ಬಿಟ್ಟಿದೆ. ಎಂಟೈರ್ ಬಾಲ್ಕಿ ತಾಲೂಕ್ ಮೇಲೆ ಒಂದು 10 ಮೀಟರ್ ಮೇಲೆ ಡ್ರೋನ್ ಹಾರಿರುತ್ತೆ. ಸೊ ನಿಮ್ಮ ಗ್ರಾಮದ ನಕ್ಷ ನಮ್ಮಲ್ಲಿ ಬಂದ್ಬಿಟ್ಟಿದೆ ಈಗಾಗಲೇ. ಚಿತ್ರ ಅಂತೂ ಬಂದ್ಬಿಟ್ಟಿದೆ. ಯಾರ್ಯಾರ ಮನೆ, ರೋಡು, ಅಲ್ಲಿ ನೀರ್ ನಿಂತರ್ ಸುತ್ತಕ್ಕೆ ಬಂದದ, ಬೋರ್ವೆಲ್ ಕೂಡ ಚಿತ್ರ ಕಾಣಿಸ್ತಿದೆ. ನಮಗೆ ಇಷ್ಟೇ ಇಲ್ಲಿ ಈ ಮನೆ ಯಾರ್ದು ಅದು ಚಿತ್ರದ ನಮಗೆ ಗೊತ್ತಾಗೋದಿಲ್ಲ. ಈ ಮನೆ ಯಾರ್ದದ, ಗೌರ್ಮೆಂಟ್ ಬಿಲ್ಡಿಂಗ್ ಅದನ್ನ ಮೇಲೆ ಕಾಣೋದ್ ಕಟ್ಟಡ ಕಾಣುತ್ತೆ, ಬಟ್ ಅದ್ರ ಮಾಲೀಕರು ಯಾರು ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಸೊ ಅದಕ್ಕೋಸ್ಕರ ಏನ್ ಮಾಡಿದ್ದಾರೆ, ಈ ಸಂಬಂಧಪಟ್ಟ ಕಟ್ಟಡಗಳಿಗೆ ನಮ್ಮ ಸರ್ವೆ ಇಲಾಖೆಯಿಂದ ಮತ್ತು ಗ್ರಾಮ ಪಂಚಾಯತಿ ಇಲಾಖೆಯಿಂದ ಇಬ್ರು ಸೇರಿಕೊಂಡು ನಿಮ್ಮ ಪ್ರತಿಯೊಂದು ಮನೆಗೆ ನಮ್ಮವರು ಬರ್ತಾರೆ. ಸೊ ನಾವು ಆಲ್ರೆಡಿ ಅವರಿಗೆ ನಕ್ಷೆನೂ ಕೊಟ್ಟಿರ್ತೀವಿ. ಮತ್ತೆ ಪಂಚಾಯತಿಯಿಂದ ಅದಕ್ಕೆ ಸಂಬಂಧಪಟ್ಟ ಯಾರು ಅದ್ರ ಮಾಲೀಕರು DCB register ಇರ್ತಕ್ಕಂಥ ಮಾಲೀಕರು ಅದನ್ನ ಅವ್ರ ಡೀಟೇಲ್ಸ್ ಹೇಳ್ತಾರೆ. ನೀವು ನಿಮ್ದು ಕಟ್ಟಡ ಹೇಗ್ ಬರುತ್ತೆ ನಮಗೆ ತೋರಿಸ್ಬೇಕು. ಯಾಕಂದ್ರೆ ಚಿತ್ರದಲ್ಲಿ ಒಂದೇ ಬಿಲ್ಡಿಂಗ್ ಕಾಣುತ್ತೆ, ಅದರಲ್ಲಿ ಎರಡು ಇಬ್ರು ಇರ್ಬೋದು ಅಥವಾ ಒಬ್ರದೇ ಇರ್ಬೋದು. ಅದನ್ನ ನಮ್ದು ಸರ್ ಈ ತರ ಇದೆ ನಮ್ದು, ಇದು ನಮ್ಮ ಮನೆ ಅಂತ ನೀವು ಹೇಳಿದ್ರೆ ಅವರು ನಿಮ್ಮ ಹೆಸರು ಮತ್ತೆ ಅದನ್ನ ನಿಮ್ಮ ಜಾಗನ ಮಾರ್ಕ್ ಮಾಡ್ಕೊಳ್ತಾರೆ. ಸೊ ಆ ರೀತಿಯಾಗಿ ಈ ಸ್ವಾಮಿತ್ವ ಯೋಜನೆ ಒಳಗಡೆ ಏನು ಜನವಸತಿ ಪ್ರದೇಶ ಇದೆ ಅದನ್ನ ಸರ್ವೆ ಮಾಡಿ ಯೋಜನೆಗಳು ಬರ್ತಾ ಇದ್ದಾವೆ. ನಿಮ್ಗೆ ಗೊತ್ತಿದೆ, ಸರ್ಕಾರದಿಂದ ಹೀಗೆ ಬರ್ತಾರೆ ಹೀಗೆ ಹೋಗ್ತಾರೆ ಅಂತ. ಆದ್ರೆ ಇದು ಹಾಗಲ್ಲ. ಒಂದೇ ತಿಳ್ಕೊಳ್ಳಿ, ನಿಮ್ಗೆ ಒಂದು ಉದಾಹರಣೆ ಕೊಟ್ಬಿಟ್ಟೆ. ಈಗ 100 ವರ್ಷದ ಹಿಂದೆ ಒಂದು ಜಮೀನು ಅಳತೆ ಮಾಡಿರೋದ್ರಿಂದ ನೀವು ಯಾವುದೇ ತಕರಾರಿಲ್ದಿರ ಇವತ್ತು ಜೀವನ ಮಾಡ್ತಾ ಇದ್ದೀರ. ಒಂದು ಯೋಚನೆ ಮಾಡ್ಕೊಳ್ಳಿ, ಅವಾಗಿನ ಕಾಲದಲ್ಲಿ ಒಂದು ಜಮೀನನ್ನ ಅಳತೆನೇ ಮಾಡ್ತಿರ್ಲಿಲ್ಲ, ನಮ್ಮಲ್ಲಿ ದಾಖಲೆನೇ ಇರ್ತಿರ್ಲಿಲ್ಲ ಅಂದ್ರೆ ಎಷ್ಟು ಹೊಡೆದಾಟಗಳಾಗ್ತಿತ್ತು, ಜಗಳ ಆಗ್ತಿತ್ತು. ಯಾಕೆ ಅಂತಂದ್ರೆ ದಿನಕ್ಕೆ ದಿನ ಆ ಆಸ್ತಿ ವ್ಯಾಲ್ಯೂಯೇಷನ್ ಜಾಸ್ತಿ ಆಗ್ತಾ ಇರೋದ್ರಿಂದ ದಾಖಲೆಗಳ ಸಂರಕ್ಷಣೆ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಆ ದಾಖಲೆಗಳು ನಿಮ್ಮ ಜಮೀನಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಆಸ್ತಿಗೆ ಇತ್ತು ಅಂದ್ರೆ ಅದು ನಿಮಗೆ ಜಗಳ ಇಲ್ಲದೆ ಇರೋ ಹಾಗೆ ಇದ್ದ ಹಾಗೆ ಅದನ್ನು. ಸೊ ಆ ರೀತಿಯಾಗಿ ಯಾವುದೇ ಒಂದು ಆಸ್ತಿಗೆ ನಿಮಗೆ ದಾಖಲೆಗಳು ಸರಿಯಾಗಿತ್ತು ಅಂದ್ರೆ ನೀವು ಮಾತಾಡೋ ಅವಶ್ಯಕತೆ ಇಲ್ಲ, ಆ ದಾಖಲೆಗಳನ್ನೇ ಮಾತಾಡ್ತವೆ. ಯಾವುದೇ ಒಂದು ಸಮಸ್ಯೆ ಅಥವಾ ಅಲ್ಲಿ ತಕರಾರು ಉದ್ಭವ ಆದಾಗ ನೀವು ಎಲ್ಲೇ ಯಾರ ಹತ್ರ ಹಿರಿಯ ಮುಖಂಡರ ಹತ್ರನಾದ್ರೂ ಹೋಗಿ ಅಥವಾ ನ್ಯಾಯಾಲಯಕ್ಕಾದ್ರೂ ಹೋಗ್ರಿ, ಯಾವುದೇ ಒಂದು ಕಚೇರಿಗೆ ಹೋಗಿ ಫಸ್ಟ್ ನೀವು ಏನಾಗಿದ್ದೀರಾ ಅಥವಾ. ಹಾಗಾಗಿ ನಿಮ್ಮ ಆಸ್ತಿಗಳಿಗೆ ದಾಖಲೆಗಳಿಲ್ಲ, ಹಳೆ ಏನು ಊರಿದಾವೆ ಆ ದಾಖಲೆಗಳಿಲ್ಲ, ಆ ದಾಖಲೆಗಳನ್ನ ನಾವು ಡಿಜಿಟೀಕರಣ ಮಾಡಿ ನಿಮ್ಗೆ ಒಂದು ಪ್ರಾಪರ್ಟಿ ಕಾರ್ಡ್ ಅಂತ ಕೊಡ್ತೀವಿ. ಸೊ ಆ ಪ್ರಾಪರ್ಟಿ ಕಾರ್ಡ್ ಕೊಟ್ಟ ನಂತರ ಏನಾಗ್ತದೆ, ನಿಮ್ಗ ಆ ಆಸ್ತಿಗೆ ಒಂದು ದಾಖಲೆ ನಿರ್ಮಾಣ ಆಗ್ತದೆ. ಒಂದು ಸರ್ಕಾರದ ಕಡೆಯಿಂದ ಕಾನೂನಾತ್ಮಕವಾಗಿ ನಿಮ್ಗೆ ಒಂದು ಪ್ರಮಾಣ ಪತ್ರನೂ ಸಿಗುತ್ತೆ ನಿಮ್ಮ ಮನೆಗೆ. ಯಾವುದೇ ಒಂದು ಆ ದಾಖಲೆ ಇರೋದ್ರಿಂದ ನಿಮ್ಮ ಮುಂದಿನ ಪೀಳಿಗೆಗೆ ಯಾವುದೇ ತಕರಾರು ಬರ್ದೇ ಇರೋ ಹಾಗೆ ಆ ದಾಖಲೆ ನಿಮ್ಮನ್ನ ಕಾಪಾಡ್ತದೆ. ಮತ್ತೆ ಆ ದಾಖಲೆ ಮೇಲೆ ನಿಮ್ಗೆ ಮುಂದೆ ಮಕ್ಕಳ ಹೆಸರಲ್ಲಿ ವರ್ಗಾವಣೆ ಮಾಡಬೇಕಾದ್ರೂ ಆ ದಾಖಲೆನ ಮತ್ತೆ ಸರ್ಕಾರದಲ್ಲಿ ಕೇಳ್ತಾರೆ. ಸೊ ಈ ರೀತಿಯಾಗಿ ಮತ್ತೆ ಮುಂದೆ ನೀವು ಆ ಮನೆ ಮೇಲೆ ನಿಮ್ಗೆ ಏನೋ ಒಂದು ಸಮಸ್ಯೆ ಬಂತು, ಏನೋ ಮಗಳ ಮದುವೆನೋ ಅಥವಾ ಏನೋ ಒಂದು ಹಾಸ್ಪಿಟಲ್ ಆದಾಗ ನಿಮ್ಗೆ ಅದ್ರ ಮೇಲೆ ಒಂದು ಲೋನ್ ಕೂಡ ಸಹಾಯ ಆಗುತ್ತೆ, ನಿಮ್ಗೆ ಲೋನ್ ಕೂಡ ಸಿಗುತ್ತೆ. ಸೊ ಆ ಉದ್ದೇಶ ಎಲ್ಲ ರೈತ ಬಾಂಧವರಿಗೆ, ಗ್ರಾಮದಲ್ಲಿ ಇರ್ತಕ್ಕಂಥ ಜನಗಳಿಗೆ ಒಂದು ಒಳ್ಳೆ ರೀತಿಯಾದ ದಾಖಲೆ ನಿರ್ಮಾಣ ಮಾಡಿಕೊಡೋಣ ಅಂತ ಹೇಳಿ ಕೇಂದ್ರ ಸರ್ಕಾರ ಈ ಯೋಜನೆಯನ್ನ ಜಾರಿಗೆ ತರ್ತಾ ಇದೆ, ಪ್ರತಿಯೊಂದು ಗ್ರಾಮದಲ್ಲೂ ತರ್ತಾ ಇದೆ. ಸೊ ಸರ್ಕಾರದ ಉದ್ದೇಶ ಇಷ್ಟೇ, ಸಾರ್ವಜನಿಕರಿಗೆ ಒಂದು ಆಸ್ತಿ, ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಆಸ್ತಿದು ವ್ಯಾಲ್ಯೂಯೇಷನ್ ಜಾಸ್ತಿ ಆಗ್ತಾ ಇರೋದ್ರಿಂದ ಆ ದಾಖಲೆಗಳನ್ನ ಸಂರಕ್ಷಣೆ ಆಗಲಿ ಗ್ರಾಮ ಮಟ್ಟದಲ್ಲಿ ಅಂತ ಉದ್ದೇಶ ಇಟ್ಕೊಂಡು ಸರ್ಕಾರ ಈ ಯೋಜನೆಯನ್ನ ಪ್ರಾರಂಭ ಮಾಡಿದೆ. ಹಾಗಾಗಿ ನಾವು ನಮ್ಮ ನೌಕರರು ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ, ದಯವಿಟ್ಟು ಎಲ್ಲ ಸಹಕಾರ ಕೊಟ್ಟು ನಿಮ್ಮ ದಾಖಲೆಗಳನ್ನ, ಆಸ್ತಿ ದಾಖಲೆಗಳನ್ನ ಡಿಜಿಟಲ್ ರೂಪದಲ್ಲಿ ನಿರ್ಮಾಣ ಮಾಡ್ಕೊಳ್ಳಿ. ಈ ದಾಖಲೆಗಳು ಒಂದ್ಸತಿ ನಿರ್ಮಾಣ ಆಯ್ತು ಅಂದ್ರೆ ನಿಮ್ಗೆ ಡಿಜಿಟಲ್ ರೂಪದಲ್ಲಿ ನಿರ್ಮಾಣ ಆದ್ರೆ ನಿಮ್ಗೆ ಒಂದು ಪ್ರಾಪರ್ಟಿ ಕಾರ್ಡ್ ಅಂತ ಪ್ರತಿಯೊಂದು ಆಸ್ತಿದಾರರಿಗೆ ನಾವು ಪ್ರಾಪರ್ಟಿ ಕಾರ್ಡ್ ಅಂತ ಕೊಡ್ತೀವಿ. ಅದು ಕೊಟ್ಟ ನಂತರ ಈಗಾಗಲೇ ನಿಮ್ಗೆ ಗೊತ್ತಿದೆ, ಯಾವುದೇ ಒಂದು ಜಮೀನು ನೀವು ಮಾರಾಟ ಮಾಡೋದಕ್ಕೆ ಹೋದ್ರೆ ಆ ಜಮೀನಿನ ನಕ್ಷೆ ಇದ್ರೇನೆ ನಿಮ್ಗೆ ರಿಜಿಸ್ಟ್ರಿ ಆಗುತ್ತೆ ಅಂತ ಆಲ್ರೆಡಿ ಕಾನೂನು ಬಂದ್ಬಿಟ್ಟಿದೆ ಅಲ್ವಾ? ಸೊ ಹಾಗಾಗಿ ಮುಂದೆ ನಿಮ್ಮ ಆಸ್ತಿಗಳು ಏನೇ ಮಕ್ಕಳ ಹೆಸರಲ್ಲಿ ಮಾಡಿ, ನೀವು ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ನೋಡಿದ್ದೀರಾ, ಈ ಮನೆ ಯಾರ ಹೆಸರಲ್ಲಿದೆ ಅಂತ ಸಾಮಾನ್ಯವಾಗಿ ಯಾರಿಗೂ ಗೊತ್ತಿರಲ್ಲ.
ನಮ್ಮ ಮುತ್ಯನ್ನದ, ನಮ್ಮ ಅಪ್ಪ ಬಂದನು, ನಮ್ಮ ಅಪ್ಪನಿಂದ ನಾನು ಬಂದಿನಿ, ನಮ್ಮ ಮಕ್ಕಳು ಬರ್ತಾರೆ. ಬಟ್ ಈ ಆಸ್ತಿ ಸರ್ಕಾರಿ ದಾಖಲೆಯಲ್ಲಿ ಇದೆಯಾ ಅಥವಾ ಇಲ್ವಾ, ಯಾರ ಹೆಸರಲ್ಲಿದೆ, ಯಾರು ಸಾಮಾನ್ಯವಾಗಿ ಹಳೆ ಊರಲ್ಲಿ ಇರ್ತಕ್ಕಂಥವ್ರು ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಏನಿದ್ರು ಈಗ 40-60, 30-40 ಎಕ್ಸ್ಟೆನ್ಷನ್ ಇದ್ರೆ ಅವ್ನು ಮಾತ್ರ ಎಲ್ಲ ದಾಖಲೆಗಳು ಇಟ್ಕೊಂಡಿರ್ತಾರೆ, ಹಳೆ ಊರಲ್ಲಿ ಇರೋದಿಲ್ಲ. ಸೊ ಹಾಗಾಗಿ ಯಾರ್ಯಾರು ದಾಖಲೆಗಳು ಇಲ್ಲ ಅಂಥವು ದಾಖಲೆಗಳು ಕೂಡ ನಿರ್ಮಾಣ ಆಗುತ್ತೆ. ಸೊ ಹಾಗಾಗಿ ನೀವು ಆ ದಾಖಲೆಗಳನ್ನ ಎಲ್ಲ ಮಾಡ್ಕೊಂಡ್ರಿ ಅಂದರೆ ಮುಂದಿನ ಜನ್ರೇಷನ್ಗೆ ಮುಂದೆ ಅವು ದಾಖಲೆಗಳು ನೀವು ವರ್ಗಾವಣೆ ಮಕ್ಕಳ ಹೆಸರಲ್ಲಿ ಮಾಡಬೇಕಾಯ್ತು ಅಥವಾ ಏನೋ ಒಂದು ಸಮಸ್ಯೆ ಬಂತು, ಖಾಲಿ ಜಾಗ ಇತ್ತು ನನ್ನ ಊರಲ್ಲಿ, ಅದನ್ನು ನಾನು ಮಾರಾಟ ಮಾಡಕ್ಕೆ ಹೋದೆ ಗ್ರಾಮ ಠಾಣದ ಏರಿಯಲ್ಲಿ ಅಂದಾಗ ಈ property card must and should ಬೇಕು. ಮತ್ತು ಈ ಪ್ರಾಪರ್ಟಿ ಕಾರ್ಡ್ ನೀವು ಹಾಕಿದ್ರಿ ಅಂದರೆ ನಿಮ್ಮ ಹೊಲದ ಅದು ಏನು ಆಸ್ತಿ ಜಾಗ ಇರುತ್ತೆ, ನಿಮ್ಮ ಮನೆ ಜಾಗ ಆಟೋಮೆಟಿಕ್ ಆಗಿ ಕಂಪ್ಯೂಟರ್ಗಳಲ್ಲಿ ಬಂದ್ಬಿಡುತ್ತೆ, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಬರುತ್ತೆ, ಪಂಚಾಯತಿ ಒಳಗಡೆ ಬರುತ್ತೆ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಬರುತ್ತೆ. ನೀವು ಏನೇ ಒಂದು ಆ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಏನೇ ಒಂದು ನೀವು ಟ್ರಾನ್ಸಾಕ್ಷನ್ ಆಗಲಿ ಅಥವಾ ವರ್ಗಾವಣೆ ಮಾಡೋಕ್ಕೆ ಸರ್ಕಾರ ಮಟ್ಟದಲ್ಲಿ ಹೋದ್ರಿ ಅಂದರೆ ಅದು ಆಟೋಮೆಟಿಕ್ ಆಗಿ ಇವ್ರ ಜಾಗ ಇಲ್ಲಿದೆ ವಿತ್ ಡೀಟೇಲ್ಸ್ ಬಂದ್ಬಿಡುತ್ತೆ. ಯಾವ ಊರು, ಏನು, ಯಾವ ಗಲ್ಲಿ, ಯಾವ ಸ್ಟ್ರೀಟ್, ಯಾರ್ದು, ಏನು, ಎಷ್ಟು ವರ್ಷದಿಂದ ಎಲ್ಲ ವಿವರಣೆಯಾಗಿ ಬರುತ್ತೆ. ಸೊ ಆ ರೀತಿಯಾಗಿ ಈ ಸ್ವಾಮಿತ್ವ ಯೋಜನೆ ಒಳಗಡೆ ಸರ್ಕಾರ ಜಾರಿಗೆ ತಂದಿದೆ. ಎಲ್ಲರೂ ನಮ್ಮ ಸರ್ವೇಯರ್ ಬರ್ತಾರೆ ನಿಮ್ಮ ಊರಿಗೆ. ಅನಿಲ್ ಅಲ್ಲ? ಸೊ ಇವರು ಅನಿಲ್ ಕುಮಾರ್ ಅಂತ ಇರ್ತಾರೆ. ಆಮೇಲೆ bill collector secretary sir. ಈಗ ಮುಖ್ಯ ಏನಪ್ಪ ನಿಮ್ಮ ಗ್ರಾಮದಲ್ಲಿ ಅಂದ್ರೆ ನಾವು ನಮ್ಮ ಪಂಚಾಯತಿಯವರು ಮತ್ತೆ ನಮ್ಮ ಸರ್ವೆ ಇಲಾಖೆಯವರು. ಸೊ ಇವರಿಬ್ರು ನಿಮ್ಮ ಮನೆ ಮನೆಗೆ ಬರ್ತಾರೆ, ದಯವಿಟ್ಟು ಎಲ್ಲ ಸಹಕಾರ ಕೊಡಿ ಸರ್. ತಮ್ಮ ಸ್ಟಾಫು ಸ್ವಲ್ಪ ಇದ್ದು ನಮಗೆ ಸಹಕಾರ ಕೊಟ್ಟರೆ ಸೊ ಕೋಲೇಷನಲ್ಲಿ ಮಾಡಿ ಅದು ಸಹಕಾರ ಕೊಡ್ತಾರೆ ಸರ್. ಹಾಗಾಗಿ ಪಂಚಾಯತಿಯವರು ಮತ್ತೆ ನಮ್ಮ ಸರ್ವೆ ಇಲಾಖೆಯವರು ಅನಿಲ್ ಅಂತ ಇರ್ತಾರೆ. ಸೊ ಅವ್ರಿಗೆ ನಿಮ್ಮ ಗ್ರಾಮನ ಮುಗಿಸಿ ಕೊಡಿ. ಸೊ ಇದೇ ರೀತಿಯಾಗಿ ನಾವು ಒಂದು 15 ದಿವಸದಲ್ಲಿ ನಿಮ್ಮ ಗ್ರಾಮನ ಮುಗಿಸೋ 15 ದಿವಸದಲ್ಲಿ ಮುಗಿಸ್ಬೋದು, ಅದೇನು ದೊಡ್ಡದಿಲ್ಲ. ಸೊ ಹಾಗಾಗಿ ನಾವು ಒಂದು ಪ್ರಯತ್ನ ನಮ್ಮ ಭಾಲ್ಕಿ ತಾಲೂಕಲ್ಲಿ ನಿಮ್ಮ ನೆಲವಾಡಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಈ ಯೋಜನೆಯಲ್ಲಿ ಯಶಸ್ಸು ನಿಮ್ಮ ಗ್ರಾಮದಿಂದಲೇ ಪ್ರಾರಂಭ ಆಗಲಿ ಅಂತ ದೇವರ ಹತ್ರ ಬೇಡ್ಕೊಳ್ತಾ ಒಂದೆರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.